ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಅಪ್ಸಂದ್ರ. ಆ ತಂದೆ ತನ್ನ ತಮ್ಮನ ಬದುಕಿನಲ್ಲಾದ ಘಟನೆಯಿಂದ ಇಡೀ ಕುಟುಂಬದ ಸಮೇತ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತೇಳಿ ನಿರ್ಧಾರ ಮಾಡಿದ್ದ. ಆದರೆ ತನಗಿದ್ದ ಇಬ್ಬರು ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಆತ್ಮಹತ್ಯೆ ನಿರ್ಧಾರದಿಂದ ಹಿಂದೆ ಬಂದಿದ್ದ. ಆ ಎರಡು ಹೆಣ್ಣು ಮಕ್ಕಳಿಗೆ ಉತ್ತಮವಾದ ಭವಿಷ್ಯವನ್ನು ಕಟ್ಕೊಡ್ಬೇಕು, ಉತ್ತಮ ವಿದ್ಯಾಭ್ಯಾಸವನ್ನು ಕೊಡಿಸಬೇಕು ಅಂತೇಳಿ ಹುಟ್ಟಿದ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗಿ ನೆಲೆಸಿದ್ದ. ಆದರೆ ಇವತ್ತು ನಾಲ್ಕು ಪುಟಗಳ ಡೆತ್ ನೋಟ್ ಬರೆದು ಕೆರೆಗೆ ಹಾರಿ ತನ್ನ ಕುಟುಂಬ ಸಮೇತವಾಗಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಹಾಗಾದರೆ ನಾಲ್ಕು ಪುಟಗಳ ಡೆತ್ ನೋಟ್ ಬರೆದು ಆ ಇಡೀ ಕುಟುಂಬ ಆತ್ಮಹತ್ಯೆಗೆ ಶರಣಾಗಿದ್ಯಾಕೆ? ಅಪ್ಪ, ಅಮ್ಮ, ತಂಗಿ ಮೂವರು ಸಾವನ್ನಪ್ಪಿದ್ರು, ಆಕೆ ಮಾತ್ರ ಅವರನ್ನು ನೋಡೋದಕ್ಕೆ ಬರಲೇ ಇಲ್ಲ ಯಾಕೆ? ನಮಸ್ಕಾರ ವೀಕ್ಷಕರೇ, ಪ್ರೀತಿ ಮಾಯ ಹುಷಾರು, ಕಣ್ಣೀರ್ ಮಾರೋ ಬಜಾರು ಅಂತೇಳಿ ಕನ್ನಡ ಸಿನಿಮಾ ದುನಿಯಾದಲ್ಲಿ ಒಂದಷ್ಟು ಸಾಹಿತ್ಯವನ್ನು ಬರೆಯಲಾಗಿದೆ. ಇದು ಎಷ್ಟು ಅಕ್ಷರಶಃ ನಿಜ ಅಂತಂದರೆ, ಇವತ್ತು ಒಂದು ಇಡೀ ಕುಟುಂಬ ಈ ಪ್ರೀತಿಯ ಬೇಗುದಿಯಲ್ಲಿ ಬೇಯ್ತಾ ಇದೆ. ಮಗಳ ಭವಿಷ್ಯದ ಬಗ್ಗೆ ಕನಸುಗಳನ್ನು ಕಟ್ಟಿಕೊಂಡಂಥ ತಂದೆ ನಾಲ್ಕು ಪುಟಗಳ ಡೆತ್ ನೋಟನ್ನು ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಅದು ಆ ತಂದೆ ಒಬ್ಬನೇ ಆತ್ಮಹತ್ಯೆಗೆ ಶರಣಾಗಿಲ್ಲ, ಬದಲಿಗೆ ತನ್ನ ಪತ್ನಿ ಮತ್ತೊಬ್ಬ ಮಗಳ ಸಮೇತ ಕೆರೆಗೆ ಹಾರಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾನೆ. ಹಾಗಾದರೆ ಈ ಘಟನೆ ನಡೆದಿದ್ದೆಲ್ಲಿ? ಯಾಕೆ ಈ ಒಂದು ದಾರುಣ ಘಟನೆ ನಡೀತು? ರಾಜ್ಯದ ಯಾವ ಭಾಗದಲ್ಲಿ ಈ ಘಟನೆ ಆಗಿದೆ? ಈ ಎಲ್ಲದರ ಮಾಹಿತಿಯನ್ನು ಕೊಡ್ತೀನಿ, ಸಂಪೂರ್ಣವಾಗಿ ವಿಡಿಯೋವನ್ನು ನೋಡ್ತಾ ಹೋಗಿ. ಈ ದೃಶ್ಯಾವಳಿಗಳನ್ನು ಒಮ್ಮೆ ನೋಡಿ ವೀಕ್ಷಕರೇ. ನೀರು ತುಂಬಿರ್ತಕ್ಕಂಥ ಕೆರೆ, ಕೆರೆ ಸುತ್ತ ಸೇರಿರೋ ಸಾವಿರಾರು ಜನ, ಎಲ್ಲರ ಕಣ್ಣಲ್ಲೂ ನೀರು, ಮೃತದೇಹಗಳಿಗಾಗಿ ಹುಡುಕಾಟ ನಡೆಸ್ತಾ ಇರ್ತಕ್ಕಂಥ ಅಗ್ನಿಶಾಮಕ ಸಿಬ್ಬಂದಿ, ಇಷ್ಟೆಲ್ಲಕ್ಕೂ ಸಾಕ್ಷಿಯಾಗಿದ್ದು ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ತಾಲೂಕಿನ ಬುದನೂರು ಗ್ರಾಮ. ಇದೇ ಗ್ರಾಮದ ಮಹದೇವ ಸ್ವಾಮಿ ತನ್ನ ಪತ್ನಿ ಮಂಜುಳಾ ಹಾಗೂ ಮಗಳು ಹರ್ಷಿತಾ ಜೊತೆ ಕೆರೆಗೆ ಹಾರಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಅದು ಕಾಲಿಗೆ ಹಗ್ಗವನ್ನು ಕಟ್ಟಿ ಇನ್ಯಾವುದೇ ಕಾರಣಕ್ಕೂ ಬದುಕಲೇಬಾರ್ದು ಅಂತೇಳಿ ಡಿಸೈಡ್ ಮಾಡಿ ಕೆರೆಗೆ ಹಾರಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಹಾಗಾದರೆ ಈ ತ ಈ ಕುಟುಂಬ ಆತ್ಮಹತ್ಯೆಗೆ ಕಾರಣ ಆಗಿದ್ದು ಏನು ಅಂತ ನೋಡೋದಾದರೆ, ಒನ್ಸ್ ಅಗೇನ್ ನಮ್ಮ ಕಣ್ಮುಂದೆ ಬಂದು ನಿಲ್ಲುವಂಥದ್ದು ಪ್ರೀತಿ. ಹೌದು, ಮಹದೇವ ಸ್ವಾಮಿಗೆ ಇಬ್ಬರು ಹೆಣ್ಮಕ್ಳು, ಒಬ್ಬಾಕೆ ಅರ್ಪಿತಾ, ಇನ್ನೊಬ್ಬ ಆಕೆ ಹರ್ಷಿತಾ ಅಂತಂತೇಳಿ. ಹಿಂದೆ ಆತ್ಮಹತ್ಯೆ ನಿರ್ಧಾರವನ್ನು ಮಾಡಿದಂಥ ಮಹದೇವ ಸ್ವಾಮಿ ಈ ಇಬ್ಬರು ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿಯೇ ಆತ್ಮಹತ್ಯೆ ನಿರ್ಧಾರದಿಂದ ಹೊರಗಡೆ ಬಂದು ಇಬ್ಬರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ತಾ ಇದ್ದ. ಅದು ಅಲ್ಲದೆ ಮಕ್ಕಳಿಗೆ ಓದೋದಕ್ಕೆ ಕಷ್ಟ ಆಗಬಾರ್ದು, ಓಡಾಡೋದಕ್ಕೆ ಕಷ್ಟ ಆಗಬಾರ್ದು ಅಂತೇಳಿ ಸ್ವಂತ ಊರು ಬುದನೂರನ್ನು ಬಿಟ್ಟು ಎಚ್ ಡಿ ಕೋಟೆಯಲ್ಲಿ ಮನೆ ಮಾಡಿ ಅಲ್ಲಿಂದ ಮಕ್ಕಳನ್ನು ಓದಿಸುವಂಥ ಕೆಲಸವನ್ನು ಮಹದೇವ ಸ್ವಾಮಿ ಮಾಡ್ತಾ ಇದ್ದ. ಒಬ್ಬ ತಂದೆಯಾಗಿ ಹೆಣ್ಣು ಮಕ್ಕಳ ಬಗ್ಗೆ ಯಾವೆಲ್ಲ ಕನಸುಗಳನ್ನು ಕಟ್ಕೊಂಡಿರ್ತಾರೋ ಒಬ್ಬ ತಂದೆ, ಆ ಎಲ್ಲ ಕನಸುಗಳನ್ನು ಮಹದೇವ ಸ್ವಾಮಿ ಕಟ್ಕೊಂಡಿದ್ರು. ಅಸಲಿಗೆ ವಿಷಯ ಆಗೋದೇನಂತಂದ್ರೆ, ಮಹದೇವ ಸ್ವಾಮಿಯ ದೊಡ್ಡ ಮಗಳು ಅರ್ಪಿತಾ ಭರತ್ ಅನ್ನೋ ಹುಡುಗನನ್ನ ಲವ್ ಮಾಡ್ತಾ ಇರ್ತಾಳೆ. ಈ ವಿಚಾರವನ್ನ ತನ್ನ ತಂದೆಗೂ ಸಹ ಬಂದು ಹೇಳ್ತಾಳೆ. ಆದ್ರೆ ತಂದೆ ಇದಕ್ಕೆ ಬಿಲ್ಕುಲ್ ಒಪ್ಕೊಳ್ಳೋದಿಲ್ಲ. ಯಾಕಂತಂದ್ರೆ ಒಂದು ಕಡೆ ಹುಡುಗ ಬೇರೆ ಜಾತಿಯವನು ಒಂದು ಕಾರಣ ಆದ್ರೆ, ಮತ್ತೊಂದು ಕಾರಣ ಹುಡುಗನ ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡುವಂಥ ಮಹದೇವ ಸ್ವಾಮಿಗೆ ಒಂದಷ್ಟು ವಿಚಾರಗಳು ಗೊತ್ತಾಗ್ತವೆ. ನನ್ನ ಮಗಳು ಪ್ರೀತಿ ಮಾಡ್ತಾ ಇರ್ತಕ್ಕಂಥ ಭರತ್ ನಡತೆಯಲ್ಲಿ ಅಷ್ಟೊಂದು ಉತ್ತಮನಲ್ಲ, ಆತನಿಗೆ ಹಿಂದೆಯೂ ಸಹ ಲವ್ ಅಫೇರ್ಸ್ ಇತ್ತು, ಕೆಲವ್ರ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ದ, ಈ ರೀತಿಯಾಗಿ ಹೆಣ್ಮಕ್ಳನ್ನ ಬಲೆಗೆ ಬೀಳಿಸ್ಕೊಳ್ಳೋದೇ ಇವನ ಚಟ ಅಂತೇಳಿ ಆ ತಂದೆಗೆ ಗೊತ್ತಾಗಿತ್ತು ಅನ್ಸುತ್ತೆ. ಹೀಗಾಗಿ ಈ ಎಲ್ಲ ಕಾರಣಗಳನ್ನ ಮುಂದಿಟ್ಕೊಂಡು ತಂದೆ ಮಹದೇವ ಸ್ವಾಮಿ ಮಗಳಿಗೆ ಕಡಾಖಂಡಿತವಾಗಿ ಹೇಳ್ತಾರೆ, ಈ ಪ್ರೀತಿಗೆ ನಾನು ಒಪ್ಪಿಗೆ ಕೊಡೋದಿಲ್ಲ ಅಂತಂತೇಳಿ, ಬಾಯ್ ಫ್ರೆಂಡ್ ಜೊತೆ ಓಡಿ ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ತಾ ಇದ್ದೀನಿ ಅಂತೇಳಿ ಅದೇ ತಂದೆಗೆ ಕರೆ ಮಾಡಿ ಹೇಳ್ತಾಳೆ. ಯಾವುದು ಆಗ್ಬಾರ್ದು ಅಂತೇಳಿ ನಿರೀಕ್ಷೆ ಮಾಡ್ತಾ ಇದ್ರು ಮಹದೇವ ಸ್ವಾಮಿ, ಅದೇ ತನ್ನ ಕುಟುಂಬದಲ್ಲಿ ಹಾಗೇ ಹೋಗಿರುತ್ತೆ. ಇದರಿಂದ ಬೇಸತ್ತಿರ್ತಕ್ಕಂಥ ಮಹದೇವ ಸ್ವಾಮಿ ತನ್ನ ಕಿರಿ ಮಗಳು ಹರ್ಷಿತಾ ಮುಖಾಂತರ ನಾಲ್ಕು ಪುಟಗಳ ಡೆತ್ ನೋಟನ್ನು ಬರೆಸಿಟ್ಟು ಈ ಕೆರೆಗೆ ಬಿದ್ದು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಆ ನಾಲ್ಕು ಪುಟಗಳ ಡೆತ್ ನೋಟ್ನಲ್ಲಿ ಮಹದೇವ ಸ್ವಾಮಿ ಒಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಏನು, ಈ ಹಿಂದೆ ತನ್ನ ತಮ್ಮನ ಹೆಂಡತಿ ಕೇರಳ ಮೂಲದ ಕೆಲಸಗಾರನೊಬ್ಬನ ಜೊತೆ ಓಡಿ ಹೋಗಿರ್ತಾಳೆ. ಈ ಸಂದರ್ಭದಲ್ಲೇ ನಮ್ಮ ಇಡೀ ಕುಟುಂಬದ ಸಮೇತ ಆತ್ಮಹತ್ಯೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೆ. ಆದರೆ ಸಾಕಷ್ಟು ಜನ ಹಿತೈಷಿಗಳು ಒಂದಷ್ಟು ವಿಚಾರಗಳನ್ನು ಹೇಳಿದ್ರು, ಒಂದಷ್ಟು ತಿಳುವಳಿಕೆಯನ್ನು ಹೇಳಿದ್ರು. ನಿನಗೆ ಎರಡು ಹೆಣ್ಣು ಮಕ್ಕಳಿದ್ದಾವೆ, ಅವರ ಜೀವನವನ್ನು ಯಾಕೆ ಅಂತ್ಯ ಮಾಡ್ತೀಯಾ, ಯಾರೋ ಮಾಡಿದ ತಪ್ಪಿಗೆ ನೀನು ಯಾಕೆ ನಿನ್ನ ಕುಟುಂಬವನ್ನು ಬಲಿ ಕೊಡ್ತೀಯ ಅಂತೇಳಿ ಬುದ್ಧಿವಾದ ಹೇಳಿದ್ರು. ಹೀಗಾಗಿ ನಾನು ಆಗ ಆತ್ಮಹತ್ಯೆ ನಿರ್ಧಾರದಿಂದ ಹೊರಗಡೆ ಬಂದು ನನ್ನ ಮಕ್ಕಳ ಬಗ್ಗೆ ಅಪಾರವಾದ ಕನಸುಗಳನ್ನು ಕಟ್ಟಿಕೊಂಡು ಜೀವನವನ್ನು ನಡೆಸ್ತಾ ಇದ್ದೆ ಅಂತೇಳಿ ಆ ಡೆತ್ ನೋಟ್ನಲ್ಲಿ ಮಹದೇವ ಸ್ವಾಮಿ ಬರಿತಾ ಹೋಗ್ತಾರೆ. ಬಹುಶಃ ಇದನ್ನು ಅವರ ಕಿರಿಮಗಳು ಹರ್ಷಿತಾ ಬರೆದಿದ್ದಾರೆ ಅಂತೇಳಿ ಸದ್ಯಕ್ಕೆ ಪೊಲೀಸರು ಹೇಳ್ತಾ ಇರ್ತಕ್ಕಂಥದ್ದು. ಆ ಒಂದು ಡೆತ್ ನೋಟ್ನಲ್ಲಿ ಮುಂದುವರೆದು ಹೇಳ್ತಾರೆ, ನನ್ನ ಮಗಳು ಪ್ರೀತಿಯಲ್ಲಿ ಬಲೆಯಲ್ಲಿ ಬೀಳಬಾರ್ದು ಅಂತೇಳಿ ಆಕೆಯನ್ನು ಚೆನ್ನಾಗಿ ಓದಿಸ್ತಾ ಇದ್ದೆ, ಆದರೆ ಅದೇ ಬಲೆಯಲ್ಲಿ ಬಿದ್ದು ಬಂದು ಮದುವೆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾಳೆ. ಆದರೆ ಭರತ್ ಹಿನ್ನೆಲೆ ಸರಿ ಇರೋದಿಲ್ಲ, ಹೀಗಾಗಿ ನಾನು ಮದುವೆಗೆ ಒಪ್ಕೊಳ್ಳೋದಿಲ್ಲ. ಆದರೆ ನನಗೆ ಫೋನ್ ಮಾಡಿ ಹೇಳ್ತಾಳೆ ನನ್ನ ಮಗಳು, ನಾನು ಭರತ್ ಜೊತೆ ಓಡಿ ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಆಗ್ತಾ ಇದ್ದೀನಿ ಅಂತೇಳಿ. ಇದು ಸಾಕಷ್ಟು ನನಗೆ ಘಾಸಿಯನ್ನುಂಟು ಮಾಡಿದೆ. ಮರಿ ಸಮಾಜದಲ್ಲಿ ಬದುಕೋದಕ್ಕೆ ಆಗಲ್ಲ, ನಾನು ತಲೆ ಎತ್ತಿಕೊಂಡು ಓಡಾಡೋದಕ್ಕೆ ಆಗೋಲ್ಲ, ಹೀಗಾಗಿ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದೀನಿ ಅಂತೇಳಿ ಆ ಒಂದು ಡೆತ್ ನೋಟ್ನಲ್ಲಿ ಮಹಾದೇವ ಸ್ವಾಮಿ ಬರೆದಿರ್ತಕ್ಕಂಥದ್ದು. ಜೊತೆಗೆ ಏನು ನನ್ನ ಆಸ್ತಿ ಇದೆ, ನನ್ನ ಆಸ್ತಿಯಲ್ಲಿ ಇರುವಂಥ ಎಲ್ಲ ಆಸ್ತಿಯನ್ನು ನನ್ನ ತಮ್ಮನಿಗೆ ಕೊಡಬೇಕು, ಮನೆಯಲ್ಲಿರ್ತಕ್ಕಂಥ ದುಡ್ಡು ಎರಡೂವರೆ ಲಕ್ಷ ಹಣವನ್ನು ಇಟ್ಟಿದ್ದೀನಿ, ಅದು ಸಹ ನನ್ನ ತಮ್ಮನಿಗೆ ಸೇರಬೇಕು, ಯಾವುದೇ ಕಾರಣಕ್ಕೂ ನನ್ನ ಮಗಳಿಗೆ ಒಂದೇ ಒಂದು ರೂಪಾಯಿ ಕೊಡಬಾರ್ದು ಅಂತಂತೇಳಿ ಡೆತ್ ನೋಟನ್ನು ಬರೆದಿಟ್ಟಿರ್ತಕ್ಕಂಥದ್ದು. ಈಗ ಏನು ಮಗಳ ಪ್ರೀತಿಯನ್ನು ಸಹಿಸ್ಕೊಳ್ಳೋಕ್ಕಾಗ್ದನೋ ಅಥವಾ ಮಗ ತಾನು ಹೇಳಿದಂತೆ ತಾನು ಕಟ್ಟಿಕೊಂಡ ಕನಸುಗಳಂತೆ ಮಗಳು ನಡೆದುಕೊಳ್ಳಿಲ್ಲ ಅನ್ನೋ ಕಾರಣಕ್ಕೂ ಮಹದೇವ ಸ್ವಾಮಿ ತನ್ನ ಹೆಂಡತಿ ಮಂಜುಳಾ ಹಾಗೇನೆ ಮಗಳಾದಂಥ ಹರ್ಷಿತಾ ಜೊತೆ ಕೆರೆಗೆ ಬಿದ್ದು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಸರಿ, ಇಷ್ಟೆಲ್ಲ ಘಟನೆ ಆಯಿತು, ಇದೆಲ್ಲವೂ ಆಯಿತು. ಒಂದು ಕಡೆ ಏನು ತನ್ನ ಭವಿಷ್ಯದ ಬಗ್ಗೆ ಕನಸನ್ನು ಕಟ್ಕೊಂಡಿದ್ದಂಥ ತಂದೆ ಹೆಣವಾಗಿದ್ದಾನೆ, ತನಗೆ ಕೈತುತ್ತು ಕೊಟ್ಟಂಥ ಅಮ್ಮ ಹೆಣವಾಗಿದ್ದಾಳೆ, ನನ್ನ ಒಡನಾಡಿಯಾಗಿದ್ದಂಥ ತಂಗಿ ಹೆಣವಾಗಿ ಮಲಗಿದ್ದಾಳೆ. ಇಷ್ಟಾದರೂ ತನ್ನ ಪ್ರೀತಿಯನ್ನು ಬಿಟ್ಟು ಅವರ ಅಂತಿಮ ದರ್ಶನಕ್ಕಾದರೂ ಬಂದಳ ಆ ಅರ್ಪಿತಾ ಅಂತಂದರೆ ಖಂಡಿತವಾಗ್ಲೂ ಬಂದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಕೆಲವು ತಿಂಗಳುಗಳ ಪರಿಚಯ, ಕೆಲವು ತಿಂಗಳುಗಳ ಪ್ರೀತಿ, ಅದು ಯಾವ ರೀತಿ ಹುಟ್ಟಿನಿಂದ ಬಂದಂಥ ಅಪ್ಪ ಅಮ್ಮ ತಂಗಿಯ ಪ್ರೀತಿಯನ್ನು ದೂರ ಮಾಡ್ತು ಅಂತೇಳಿ ಕೊನೆಗೂ ಅರ್ಪಿತಾ ಬಂದು ತನ್ನ ಪೋಷಕರ ಅಂತಿಮ ದರ್ಶನವನ್ನು ಮಾಡೋದೇ ಇಲ್ಲ. ಊರಿನ ಗ್ರಾಮಸ್ಥರೇ ಈ ಒಂದು ಅಂತಿಮ ಸಂಸ್ಕಾರವನ್ನು ಮಾಡಿ ಮುಗಿಸಿದ್ದಾರೆ. ಆದರೆ ಇಲ್ಲಿ ಎಲ್ಲರನ್ನ ಕಾಡುವಂಥದ್ದು ನಿಜಕ್ಕೂ ಹುಟ್ಟಿನಿಂದ ಕಾಡುವಂಥ ಕಟ್ಟ ಕಡೆ ಪ್ರಶ್ನೆ ಅಂತಂದರೆ, ಯಾಕೆ ಈ ಪ್ರೀತಿ ಹೀಗೆ? ತಂದೆ ತಾಯಿ ಹುಟ್ಟಿನಿಂದ ಪ್ರೀತಿಸಿದಂಥ ತಂದೆ ತಾಯಿ ಎಲ್ಲರನ್ನೂ ಮರೆಸುವಂಥ ಗುಣ ಈ ಕೆಲ ದಿನಗಳ ಪರಿಚಯ, ಕೆಲ ದಿನಗಳ ಪ್ರೀತಿಗೆ ಇದೆಯಾ ಅಂತೇಳಿ ಈಗ ಮತ್ತೆ ಎಲ್ಲರನ್ನ ಪ್ರಶ್ನೆ ಕಾಡ್ತಾ ಇರ್ತಕ್ಕಂಥದ್ದು. ಈ ಮಾಹಿತಿ ಇಷ್ಟ ಆಗಿದ್ದರೆ Newsbit dot live ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಇದೇ ರೀತಿಯ ಮಾಹಿತಿಗಳಿಗಾಗಿ Newsbit dot live ನೋಡ್ತಾ ಇರಿ. ನಮಸ್ಕಾರ.